ಇದು ಖರ್ಜೂರ ಹಣ್ಣು ಬರ್ತದಲ್ಲ, ಖರ್ಜೂರ ಹಣ್ಣು ಒಣಸ ಆಂಡ ಫಸ್ಟ್ ಈ ಡಿಸೈನ್ ಇದು ಮಾಡಬೇಕು.
ಖರ್ಜೂರ. ಹಾ ಹಾ
ಇಲ್ಲಿಂದ ಮತ್ತೆ ಒಂದೊಂದು ಒಂದೊಂದು ಹಾಕುವಂತ ಬರಬೇಕು. ನಾವು ಇಲ್ಲಿ ಉಜಿರಾದಲ್ಲಿ ಇಲ್ಲಿ ಚಾರ್ಮಾಡ್ ರೋಡಿಗೆ ಇದ್ದೀವಿ.
ಹ್ಮ್ ಚಾರ್ಮಾಡ್ ರೋಡಿಗೆ.
ಚಾರ್ಮಾಡ್ ರೋಡಿಗೆ, ಹಾ, ಇಲ್ಲಿ ಎಸ್ ಆರ್ ಬಾರ್ ಪಕ್ಕದಲ್ಲಿ.
ಹ್ಮ್ ಹ್ಮ್ ಚಿಕನ್ ಬಾಗುಂದಿ కదా. ನಮಸ್ತೆ ಎಲ್ರಿಗೂ. ಇವತ್ತು ನನ್ನ ಕೈಯಲ್ಲಿ ಒಂದು ಹೂವಿನ ಬುಟ್ಟಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹ್ಯಾಂಡ್ ಮೇಡ್ ಇಲ್ಲಿ ತಯಾರ್ ಮಾಡ್ತಾ ಇದಾರೆ. ಏನಿದ್ರ ಸ್ಪೆಷಾಲಿಟಿ, ಎಲ್ಲಿಂದ ಬಂದಿದ್ದಾರೆ, ಹೇಗೆಲ್ಲ ತಯಾರ್ ಮಾಡ್ತಾರೆ, ಇದೆಲ್ಲ ಅವ್ರ ಜೊತೆನೆ ಕೇಳೋಣ ಬನ್ನಿ. ಸರ್, ಬಹಳ ಚಂದ ಮಾಡಿದೀರಿ, ಇಷ್ಟು ಚೆನ್ನಾಗಿರುವಂತ ಬುಟ್ಟಿ. ಹೆಂಗ್ ಮಾಡೋದು ನಂಗೂ ಹೇಳ್ಕೊಡ್ತೀರಾ?
ಹೌದು ಮೇಡಮ್. ಹಾ, ಹೇಳ್ಕೊಡ್ತೀವಿ ಮೇಡಮ್.
ಹೇಳ್ಕೊಡ್ತೀರಾ? ಎಲ್ಲಿಂದ ಬಂದಿದ್ದೀರಾ ನೀವು?
ನಮ್ಮದು ಆಂಧ್ರ ನೆಲ್ಲೂರು ಅಂತ, ತಿರುಪತಿಯಿಂದ ಆಚೆ.
ತಿರುಪತಿಯಿಂದ ಆಚೆ.
ತಿರುಪತಿಯಿಂದ ಆಚೆ.
ತೆಲುಗು తెలుసా?
తెలుగు తెలుసు.
నాకు తెలుసు, కొంచెం కొంచెం మాట్లాడతాను మాట్లాడతాను.
మాట్లాడతారా?
భోజనం చేశారా?
చేసినామమ్మా.
ఏం చే ఏం చేశారు ఇప్పుడు?
ఇప్పుడా చికెన్ చేసుకున్నాం.
చికెన్ బాగుంది కదా. ఇంకా తెల్ తెలుసు నాకు తెలుగు. ಕನ್ನಡ ನಿಮ್ಗೆ ಚೆನ್ನಾಗ್ ಬರುತ್ತಲ್ಲ?
ಬರ್ತದೆ, ಎಲ್ಲ ವರ್ಷ ಬರ್ತೀವಲ್ಲ ಮೇಡಮ್, ಅದಕ್ಕೆ ಬರುತ್ತದೆ.
ಹಾ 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 ಅದಕ್ಕೆ ಬರುತ್ತೆ.
ಹಾ,
ಓಕೆ. ಹಾ ಸರ್, ಈಗ ಇದೆಲ್ಲ ಹೇಗೆ ಸ್ಟಾರ್ಟ್ ಮಾಡಿದ್ರಿ? ಇದೆಲ್ಲ ಪ್ರಾಸೆಸ್ ಹೇಗೆ ಮಾಡ್ತಿರೋದೇನ್ ನೀವು ಬುಟ್ಟಿ?
ಇದೆಲ್ಲ ಕಡ್ಡಿ ಆಂಧ್ರ ಅಂತ ತಗೊಂಡ್ ಬರ್ಬೇಕಮ್ಮ. ಇದು ಇದು ಖರ್ಜೂರ ಹಣ್ಣು ಬರ್ತದಲ್ಲ, ಖರ್ಜೂರ ಹಣ್ಣು ಅದ್ರ ಕಡ್ಡಿ,
ಆ, ಇದಕ್ಕೆ ಏನ್ ಹೇಳ್ತಾರೆ ಈ ಕಡ್ಡಿಗೆ? ಖರ್ಜೂರ. ಹಾ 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 ಓ ಹೌದಾ?
ಅದ್ರ ಕಡ್ಡಿ.
ಅಂದ್ರೆ ಇದೇನ್ ಜಾಸ್ತಿ ಬಾಳಿಕೆ ಬರುತ್ತಾ ಹಾಗ?
ಹಾ, ಬಾಳಿಕೆ ಬರ್ತದೆ, ಎರಡು ವರ್ಷ ಹಂಗ ಬರುತ್ತೆ.
ಹಾ ಹಾ ಎರಡು ವರ್ಷ ಅನ್ ಬರುತ್ತೆ.
ಒಂದು ಬುಟ್ಟಿ ಒಂದು ಎರಡು ವರ್ಷ ಬರುತ್ತೆ, ಎರಡು ವರ್ಷ ಬರುತ್ತೆ.
ಒಂದು ಬುಟ್ಟಿ ಒಂದೆರಡು ವರ್ಷ. ಓ, ಈಗ ಅದು ಒಂದು ಬುಟ್ಟಿ ಮಾಡಕ್ ನೀವ್ ಎಷ್ಟು ಟೈಮ್ ತಗೊಳ್ತೀರಾ?
ಇದು ಒಂದು ದಿನಕ್ಕೆ ಒಂದು ಎರಡು ಬ ಎರಡು ಬಾ ಮಾಡ್ಬೋದು.
ಎರಡ್ ಮಾಡ್ಬೋದು ದಿನಕ್ಕೆ ಎರಡು.
ದೊಡ್ಡ ಇಂಥ ಸೈಜ್ ಆದ್ರೆ ದಿನ ಎರಡು ಮಾಡ್ಬೋದು, ಜಾಸ್ತಿ ಅಂದ್ರೆ ಮೂರು ಮಾಡ್ಬೋದು.
ಹಾ ಹಾ ಮೂರ್ ಮಾಡ್ಬೋದು. ಅಂದ್ರೆ ಒಂದ್ ಸ್ವಲ್ಪ ಸ್ಪೀಡ್ ಸ್ಪೀಡ್ ಆಗಿ ಮಾಡ್ಕೊಂಡು ಹೋಗೋದೆ ಅಂತ.
ಹಾ, ಮಾಡ್ಕೊಂಡು ಹೋದ್ರೆ
ಓ, ಯಾವ್ದೆಲ್ಲ ಇದೆ ಈಗ ನಿಮ್ ಜೊತೆ ಬುಟ್ಟಿ?
ಇದು ಇದಾದ್ರೆ ಎರಡು ಮಾಡ್ಬೋದು, ಎರಡು ಮಾಡ್ಬೋದು.
ಇದಾದ್ರೆ ಎರಡ್ ಮಾಡ್ಬೋದು. ಓ, ದೊಡ್ಡ ಬುಟ್ಟಿ.
ದೊಡ್ಡ ಬುಟ್ಟಿ.
ಆ, ಈಗ ಇದೀಗ ಹಣ್ಣು ತಕೊಂಡ್ ಹೋಗಕ್ಕೆ, ತರಕಾರಿ ತಕೊಂಡ್ ಹೋಗಕ್ಕೆ, ಏನಕ್ಕೆ ಬೇರೆ ಯಾವ ಯಾವ್ದೆಲ್ಲ ಸ್ಪೆಷಲ್ ಬುಟ್ಟಿಗಳಿದೆ?
ಆ ತರಕಾರಿ ತಗೊಂಡೋಗಿ ಎಲ್ಲ ಅದೇ ಇದೆಲ್ಲ ಡಿಸೈನ್ ಡಿಸೈನ್ ಎಲ್ಲ ಎಲ್ಲ ವೆರೈಟೀಸ್ ಮಾಡ್ತೀವಿ.
ಹಾ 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 ಹಾ
ಮತ್ತೆ ಅದು ಆ ದೊಡ್ಡ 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 ಸೈಜ್ ದೊಡ್ಡ ಸೈಜು ಅದೆಲ್ಲ ಮಾಡ್ತೀವಿ, ದೊಡ್ಡ ಬುಟ್ಟಿಗಳೆಲ್ಲ ಮಾಡ್ತೀವಿ.
ಈ ದೊಡ್ಡ ಬುಟ್ಟಿಗಳೆಲ್ಲ ಆ, ತುಂಬಾ ಚೆನ್ನಾಗಿರುತ್ತೆ. ಈ ಆಂಧ್ರದಲ್ಲೆಲ್ಲ ಇದಕ್ಕೆ ತುಂಬಾ ಡಿಮಾಂಡ್, ನಮ್ ಕರ್ನಾಟಕದಲ್ಲಿ ತುಂಬಾ ಡಿಮಾಂಡ್ ಇದೆಯಾ?
ಹೌದು. ಅಂದ್ರೆ ಡಿಮ್ಯಾಂಡ್ ಅಂದ್ರೆ ಎಲ್ಲಿಯಾದ್ರೂ ಹೋಗ್ತದೆ ಮೇಡಮ್.
ಹಾ, ಈ ಕಡೆನೆ ಬರೋದಾ?
ಅಂದ್ರೆ ನಾವು ಜಾಸ್ತಿ ಈ ಕಡೆನೆ ಬರೋದು, ಈ ಕಡೆನೆ ಬರೋದು.
ಇಲ್ಲಿನ ಜನಗಳು ಖುಷಿ ಆಗ್ತಾರ ನಿಮ್ಗೆ?
ಹೌದೌದೌದು, ಹೌದು.
ಚೆನ್ನಾಗ್ ಮಾತಾಡಿಸ್ತಾರ? ಹೌದಾ? ಈ ಹೌದಾ, ನಿಮ್ಗೆ ತುಳು ಬರುತ್ತಾ ನಮ್ ಭಾಷೆ?
ಅದಕ್ಕಾಗಿ ತುಳು ಬರಲ್ಲ ಮೇಡಮ್.
ಅದು ಯಾವ್ದಾದ್ರು ಒಂದೆರಡು ಲೈನ್ ಬರುತ್ತಾ?
ಎರಡು ವನಸ ಆಂಡ ಅಂತೀವಿ ಅಂತೀವಿ ಅಷ್ಟೇ,
ಆ ವನಸಣ್ಣ ಅನ್ನೋದು ಅದೊಂದು ಆ, ಅದಕ್ಕೆ ಬೇರೆ ಏನಾದ್ರು ಈಗ ಏನ್ ಏನ್ ಒಂದ್ ನಿಮಿಷ, ನಮ್ಮ ಮೇಡಮ್ ಕೂಡ ಮಾತಾಡ್ತಿದ್ದಾರೆ.
ಅದೊಂದು ಬರ್ತದು. ಹಾ, ಹಾ.
ಏನೇನೇನು?
ಕದುಪು ಹೆಂಚಿನ ಅಂತಾರಲ್ಲ,
ಅರೆ ಸೂಪರ್, ಕಜಿಪು ಎಂಚಿನ ಅಂತ ಅಂತಾರಲ್ಲ, ವೆರಿ ನೈಸ್. ಇವಾಗ ಈಗ ಕಜಿಪು ಎಂಚಿನ, ವನಸಾಂಡ, ಎಂಚೊಲ್ಲರು ಇದೆಲ್ಲ ನಮ್ಮ ನಾರ್ಮಲ್ ವರ್ಡ್ಗಳು. ಈಗ ನೀವು ನಮ್ಮ ಜನ್
ಹಾ.
ನಿಮ್ಮ ಕಡೆ ಭಾಷೆ ನಮಗ್ ಬರಲ್ಲ.
ಕಷ್ಟನಾ?
ಹಾ.
ಯಾಕೆ
ನಮಗ್ ಕನ್ನಡ ಮಾತಾಡ್ತೀನಿ ಜಾಸ್ತಿ.
ಕನ್ನಡ ಮಾತಾಡ್ತೀರಾ?
ಕನ್ನಡ ಒಳ್ಳೇಗ್ ಬರ್ತದೆ.
ಕನ್ನಡ ಒಳ್ಳೇದ್ ಬರುತ್ತೆ, ಅದೇ ನೀವು ಮಾತಾಡ್ದಾಗ್ಲೇ ಗೊತ್ತಾಗುತ್ತೆ. ಈಗ ತೆಲುಗಲ್ಲಿ ಏನಾದ್ರು ಒಂದ್ ಹಾಡ್ ಹೇಳಿ ಅಂತೆ ನಮ್ ಜನರಿಗೆ
ಹಾಡು ಗೀಡು ನನಗ್ ಬರಲ್ಲ ತಾಯಿ.
ಪ್ಲೀಸ್, ನಮ್ಗೋಸ್ಕರ.
ಅಯ್ಯೋ, ನನಗ್ ಬರಲ್ಲ ಅದು.
ಕನ್ನಡ ಹಾಡ್ ಗೊತ್ತಿದ್ಯಾ?
ಕನ್ನಡ ಹಾಡು ಬರಲ್ಲ.
ಕನ್ನಡ ಹಾಡುನು ಬರಲ್ವಾ? ನಿಮ್ಗ್ ಬರತ್ತಾ?
ನಮಗೆ ಎಲ್ಲಿ ಬರ್ತದ ಮೇಡಮ್?
ಅದೂನು ಹೌದು. ಅಲ್ಲ, ಈಗ ನಂಗೆ ಒಂದ್ ವಿಷಯ, ಈ ತರದೆಲ್ಲ ಬುಟ್ಟಿ ಮಾಡ್ತಿರಲ್ಲ, ಇದಕ್ಕೆ ಏನೇನ್ ಹೆಸರು ಕೊಟ್ಟಿದ್ರೆ?
ಹಾ. ಹಾ.
ಅಂದ್ರೆ ಯಾವ ಯಾವ ಹೆಸರಿನ ಬುಟ್ಟಿಗಳಿದೆ ಅಲ್ಲಿ ನಿಮ್ಮಲ್ಲಿ?
ಇದು ಇದು ಅನ್ನ ಬಸಲಿಕ್ಕೆ ಇದು ಇದು ಅಡಿಕೆ ಬೀಜ ಉಂಟಲ್ಲ, ಅದು ತಗೊಂಡು ಹೋಗ್ಲಿಕ್ಕೆ ಇದು ಬೀಜ.
ಹಾ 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 ಹಾ
ಇದೇನಂತಾರಲ್ಲ ಅದು, ಆ ಅಡಿಕೆ ಅದು ಅಡಿಕೆ ಹಾಕ್ಲಿಕ್ಕೆ ಇದು.
ಅದೇ ಅಡಿಕೆದು. ಹಾ ಹಾ ಅಡಿಕೆ. ಹಾ,
ಇದು ಪೂಜೆಗೆ ಇವೆಲ್ಲ ಆ ಹೂವೆಲ್ಲ ತಗೊಂಡು ಹೋಗ್ತಾರೆ ದೇವಸ್ಥಾನಕ್ಕೆ.
ಹೂವೆಲ್ಲ ತಗೊಂಡ್ ಹೋಗಕ್ಕೆ. ಹಾ ಹಾ ಹೆಂಗೆ ಕಾಸ್ಟ್ಲಿ ಇದೆಯಾ ಈಗ ನಾವೆಲ್ಲ ಬಂದ್ ತಕೊಳ್ಳೋದಾದ್ರೆ?
ಕಾಸ್ಟ್ಲಿ ಎಲ್ಲ ಒಂದು ನೂರೈವತ್ತು ರೂಪಾಯಿ, ಇನ್ನೂರು, ಮುನ್ನೂರು ರೂಪಾಯಿ. ಇದು ಇದು ಮಾತ್ರ ನೂರೈವತ್ತು, ಇದು ಇನ್ನೂರು, ಮತ್ತೆ ಸ್ವಲ್ಪ ದೊಡ್ಡದಾದ್ರೆ ಮುನ್ನೂರು.
ಹಾ ಹಾ ಓ, ಮುನ್ನೂರು.
ಆ ಥರ ಡಿಸೈನ್ ಮೇಲೆ ರೇಟ್ ಅಷ್ಟೇ.
ಡಿಸೈನ್ ಮೇಲೆ ರೇಟ್ ಆಗುತ್ತೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಆದ್ರೆ ನೀವೇ ಮಾಡ್ತೀರಲ್ಲ, ಅದಕ್ಕೆ ಖುಷಿ.
ಹೌದೌದು.
ನಿಮ್ಗೆ ಯಾಕೆ ಇದೇ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ಸ್ತು?
ಇದು ನಮ್ಮ ಅಜ್ಜಿಯವರು ಎಲ್ಲರೂ ಮಾಡ್ತಾ ಇದ್ರು.
ಹಾ.
ನಾವು ಆವಾಗ ಅವ್ರ ಹತ್ರ ಕೂತ್ಕೊಂಡು ಕಲಿದ್ವಿ, ಇದು ಕಲ್ತ್ಕೊಂಡಿದ್ವಿ.
ಓ ಹೌದಾ?
ಹೌದು.
ಅಂದ್ರೆ ಹೆಂಗೆ ಪ್ರಾಕ್ಟೀಸ್ ಮಾಡಿದ್ರಿ? ಅಂದ್ರೆ ಹೇಳ್ಕೊಡ್ತಿದ್ರ ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅಂತ?
ಹಾ, ಮಾಡ್ಬೇಕು. ಅದು ಹೆಂಗ್ ಬೇಕು, ಯಾವ ಟೈಪ್ ಬೇಕಂದ್ರೆ ಆ ಟೈಪುದು ತಗೋಬೋದು.
ಹಾ, ಅಂದ್ರೆ ಇಲ್ಲಿ ಫಸ್ಟ್ ಈ ಡಿಸೈನ್ ಬೇರೆ ಮಾಡ್ಕೊಂಡು ಹೋಗ್ಬೇಕಾ?
ಆ ಫಸ್ಟು ಈ ಡಿಸೈನ್ ಇದು ಮಾಡಬೇಕು.
ಹಾ,
ಇಲ್ಲಿಂದ ಮತ್ತೆ ಒಂದೊಂದು ಒಂದೊಂದು ಹಾಕೊಂತ ಬರಬೇಕು.
ಹಾಕೊಂತ ಬರ್ಬೇಕು.
ಆ ಯಾವ ಡಿಸೈನು ಯಾವ ವೆರೈಟಿ ಬೇಕಾದ್ರೆ ಆ ವೆರೈಟಿ ನಾವು ಮಾಡ್ತೀವಿ.
ಓಕೆ, ಯಾವ ವೆರೈಟಿ ಬೇಕು ಅಂತ ಈಗ ಯಾರಾದ್ರೂ ನಮ್ಮಲ್ಲೇ ಬರ್
ಹಾ.
ಮೇಡಮ್ ಅವರೇ, ಸೋಫಾ ಸೆಟ್ ಹಾಕಮ್ಮ,
ಹಾ.
ಓ
ಜನಗಳೆಲ್ಲ ಬರ್ಲಿ.
ಓ, ಜನಗಳೆಲ್ಲ ಬರ್ಬೇಕು, ಸೋಫಾ ಸೆಟ್ ಎಲ್ಲ ತಗೋಬೇಕು. ಸೋಫಾ ಸೆಟ್ ಎಲ್ಲ ನೀವ್ ಹೆಂಗೆ, ನೀವೇ ಮಾಡಿದ್ದಾ ಅಥವಾ
ಸೋಫಾ ಸೆಟ್
ಅಲ್ಲ ಅಲ್ಲ, ಅದು ತರೋದು ತರೋದು.
ಅದೆಲ್ಲ ತರೋದು? ಹ್ಮ್ ಇದಾದ್ರೆ ಇದಾದ್ರೆ ನಮ್ ಜನಗಳಿಗೆ ಬಾರಿ ಇಷ್ಟ ಆಗುತ್ತೆ, ನೀವೇ ಮಾಡ್ತಿದ್ದೀರಾ.
ಇದು ಹೋಗ್ತದೆ, ಇದು ಹೋಗ್ತದೆ, ಅದು ಹೋಗ್ಬೇಕು.
ನಂಗೀಗ ಮಾಡ್ ಹಾ ಹಾ ಹಾ
ಸೋಫಾ ಸೆಟ್ ಜನ ಬರ್ಬೇಕಂತ.
ಹೌದಾ? ಅದ್ ಹೆಂಗಿದೆ ರೇಟ್ ಎಲ್ಲ?
ಅದೆಲ್ಲ ನಾವು ಹೇಳ್ತೀವಿ ಒಂದು ಹದಿನೆಂಟು ಸಾವಿರ, ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಕಮ್ಮಿ ಮಾಡಿ ಕೊಡ್ತೀವಿ.
ಹಾ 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 ಕಮ್ಮಿ ಮಾಡ್ಕೊಡ್ತೀವಿ. ಹಾ, ಇದೆಲ್ಲ ಹೆಂಗೆ ಆಂಧ್ರದಿಂದ ಇಲ್ಲಿಗೆ ತಕೊಂಡ್ ಬರ್ತೀರಾ ಇದೆಲ್ಲ?
ಸೋಫಾ ಸೆಟ್ಟು ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಹೇಳ್ತೀವಿ.
ಹಾ ಹಾ
ಒಂದು ಹದಿನೆಂಟು ಹೇಳಿದ್ರೆ ಅದು ಹದಿನೇಳು ಕೊಡ್ತಾರೆ, ಹದಿನಾರುವರೆ ಕೊಡ್ತಾರೆ, ಹದಿನಾರು ಕೊಡ್ತಾರೆ, ಹಂಗೆ ಕೊಡ್ತಾರೆ.
ಹ್ಮ್ ಅದ್ನ ಹ್ಮ್ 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 ಈಗ ನಮ್ಮ ಇಲ್ಲಿ ಉಜಿರೆ ಜನ ಎಲ್ಲ ಬರ್ಬೇಕಲ್ಲ ಇಲ್ಲಿಗೆ, ನೀವು ಅವ್ರಿಗೆ ಹೇಳಿ ಯಾವ ಜಾಗಕ್ ಬರ್ಬೇಕು, ಎಲ್ಲಿಗ್ ಬರ್ಬೇಕು, ಮತ್ತೆ ನಿಮ್ಗೆ ಯಾವ್ದೆಲ್ಲ ಇಲ್ಲಿ ಏನೆಲ್ಲ ನಿಮ್ಗೆ ಸಿಗುತ್ತೆ ಅನ್ನೋದನ್ನ ನೀವ್ ಹೇಳಿ ಅಲ್ಲ ಅವ್ರಿಗೆ.
ಹಾ. ಹಾ. ಹ್ಮ್. ಎಲ್ಲ ಕಸ್ಟಮರ್ ಬರ್ತಾರೆ, ವ್ಯಾಪಾರ ಮಾಡ್ತಾರೆ.
ಹ್ಮ್
ಅಂದರೆ ನಾವು ಇಲ್ಲಿ ಉಜಿರಾದಲ್ಲಿ ಇಲ್ಲಿ ಚಾರ್ಮಾಡ್ ರೋಡಿಗೆ ಇದ್ವಿ.
ಹ್ಮ್ ಚಾರ್ಮಾಡಿ ರೋಡಿಗೆ.
ಚಾರ್ಮಾಡ್ ರೋಡಿಗೆ. ಹಾಂ, ಇಲ್ಲಿ ಎಸ್ ಆರ್ ಬಾರ್ ಪಕ್ಕದಲ್ಲಿ ಇದ್ವಿ.
ಹ್ಮ್ ಹ್ಮ್
ಎಲ್ಲರೂ ಬರ್ ಬರಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ.
ರಿಕ್ವೆಸ್ಟ್ ಮಾಡ್ತಾ ಇದ್ವಿ.
ಹಾಂ, ಓಕೆ.
Very nice. ಈಗ ಒಂದ್ ತುಳುವಲ್ಲಿ ನಾನು ಹೇಳ್ಕೊಡ್ತೀನಿ, ಹೇಳ್ತೀರಾ ಹಂಗೆ?
ಹಾಂ ಹಾಂ.
ಆ ಮಾತಾ ಉಜಿರೆದ ಜನಕುಲು ಇಡೆಗ್ ಬಲೆ ಚಾರ್ಮಾಡಿ ರೋಡ್ ದಲ್ಪ
ಅಮಾತ ಉಜಿರೆದ ಜನಕುಲು ಹಿಡುಗ್ ಬಲೆ ಚಾರ್ಮಾಡ್ ರೋಡ್ ದಲ್ಪ
ನಿಕ್ಲೆಗ್ ಬೋಡಾಯಿನ
ನಿಕ್ಲೆಗ್ ಬೋಡಾಯಿನ ಸೋಫಾ, ಜೋಕಾಲಿ, ಜೋಕಾಲಿ, ಬುಟ್ಟಿ, ಆ ಚೇರು, ಮತ್ತೆ ಆ ಈಜಿ ಚೇರು, ಯಾವ ಟೈಪ್ ಬೇಕಾದ್ರೆ ಇಲ್ಲಿ ಸಿಗತ್ತೆ.
ಸೋಫಾ ಐಡ್ ಬೊಕ್ಕ ಬುಟ್ಟಿ, ಹಾ ಜೋಕಾಲಿ, ಬುಟ್ಟಿ, ಚೇರು, ಈಸಿ ಚೇರು, ಯಾವ ಟೈಪ್ ಬೇಕಾದ್ರೂ ಕೂಡ ನಿಕ್ಲೆಗ್ ತಿಕ್ಕೊಂಡು.
ಸೋಫಾ, ಕುಷನು ಎಲ್ಲ ಸಿಗ್ತದೆ.
ಹಾ ಎಲ್ಲ ಸಿಗ್ತದೆ. ಸೊ
ಎಲ್ಲ ಫರ್ನಿಚರ್ ಐಟಮ್ ಸಿಗ್ತದೆ.
ಎಲ್ಲ ಫರ್ನಿಚರ್ ಐಟಮ್ ಸಿಗುತ್ತೆ. ಸೊ ಬನ್ನಿ ಅಂತ ಹೇಳಿ.
ಆ ಬನ್ನಿ ಸ ಅನ್ನೋರಿ, ಎಲ್ಲ ಕಸ್ಟಮರ್ ಬನ್ನಿರಿ.
ಹಾ ಎಲ್ಲಾ ಕಸ್ಟಮರ್ ಬನ್ನಿ. ನಿಜವಾಗ್ಲೂ ಖುಷಿ ಆಯ್ತು ಇವ್ರ ಜೊತೆ ಮಾತಾಡಿ. ಈಗ ನಿಮ್ ಹೆಸರೇನ್ ಹೇಳಿ ಅಂತ ಅವರಿಗೆ. ನಿಮ್ ಹೆಸರು?
ನಮ್ಮ ಹೆಸರು ಶ್ರೀರಾಮುಲು,
ಶ್ರೀರಾಮುಲು. ನಿಮ್ ಹೆಸರು?
ಅವ್ರ ಹೆಸರು ಲಕ್ಷ್ಮಿ.
ಶ್ರೀರಾಮುಲು ಮತ್ತೆ ಲಕ್ಷ್ಮಿ ಇಲ್ಲಿ ಒಂದು ಸಣ್ಣದಾಗಿರುವಂತ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅವರಿಗೆ ನೀವು ಕೂಡ ಸಪೋರ್ಟ್ ಮಾಡಿ. ನಂಗಂತೂ ಇವ್ರ ಜೊತೆ ಮಾತಾಡಿ ಖುಷಿ ಆಯ್ತು. ಆಲ್ the best ಇಬ್ರಿಗೂನು.
ನಮಗೂ ಇಬ್ಬರು ಮಕ್ಕಳು, ಅವರು ಊರಲ್ಲಿದ್ದಾರೆ, ಸ್ಕೂಲ್ಗೆ ಹೋಗ್ತಾರೆ.
ಹಾ ಊರಲ್ಲಿದ್ದಾರಾ? ಎಜುಕೇ ಹ್ಮ್ ಹ್ಮ್ ಎಜುಕೇಶನ್ ಮಾಡ್ತಿದ್ದಾರೆ.
ಸ್ಕೂಲ್ಗೆ ಹೋಗ್ತಾರೆ.
Okay, thank you so much. ನನಗಂತೂ ತುಂಬಾನೇ ಖುಷಿ ಆಯ್ತು ಇವ್ರ ಜೊತೆ ಮಾತನಾಡಿ.
ಹೌದು.
ಹೀಗೆ ಇವ್ರಿಗೆ ಸಪೋರ್ಟ್ ಮಾಡಿ, ಇಲ್ಲಿಗೆ ಬಂದು ಪರ್ಚೇಸ್ ಮಾಡಿ. ಕ್ಯಾಮ್ರಾ ಪರ್ಸನ್ ಪುರಂದರ್ ಜೊತೆಗೆ ನಾನು Sameeksha Shirlalu, U plus TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.